ಇವಾಗ ಇರುವ ನಮ್ಮ ಹಲಸಿನ ಮರ ಅದುವೇ ಸಾಕ್ಷಿ. ಅದು 200 ವರ್ಷದ ಇತಿಹಾಸವಿದೆ. ಹಲಸಿನ ಮರದ ಬುಡದಲ್ಲಿ ಇದ್ದ ಈ ಸಿದ್ಧಮುನೇಶ್ವರ 84ರಲ್ಲಿ 13-16 ಚಿಕ್ಕ ಗುಡಿಯಾಗಿ ಕಟ್ಟಿದ್ದು. ಇದು ನಮ್ಮ ತಾತನ ಆಸ್ತಿ ಆಗಿರೋದ್ರಿಂದ ಈ ಆಸ್ತಿಯನ್ನು ನಮ್ಮ ಚಿಕ್ಕಪ್ಪನಿಗೆ ನಾವು ಪರಭಾರೆ ಮಾಡಿ ಕೊಟ್ವಿ. ನಮ್ಮ ಚಿಕ್ಕಪ್ಪನವರು ಬೇರೆಯವರಿಗೆ ಪರಭಾರೆ ಮಾಡುವಾಗ, ನಾವು ನಮ್ಮ ಚಿಕ್ಕಪ್ಪನಿಗೆ ಕೊಡುವಾಗ ನಮ್ಮ ದೇವಸ್ಥಾನದ ಜಾಗ, ಸುತ್ತು ಹಲಸಿನ ಮರದ ಜಾಗ ಮತ್ತು ರಸ್ತೆಗೆ 10 ಅಡಿ ರಸ್ತೆ ಉತ್ತರಕ್ಕೆ, ಆಮೇಲೆ 30-40 ಪೂರ್ವಕ್ಕೆ ಜಾಗ, 60 ಅಡಿ ಸರ್ಕಲ್ಲು ಹಲಸಿನ ಮರಕ್ಕೆ, ಇಷ್ಟು ಉಳಿಸಿಕೆ ಸ್ವಲ್ಪ ಅವರು ಬೇರೆಯವರಿಗೆ ಪರಭಾರೆ ಮಾಡುವಾಗ ಸರಿಯಾದ ರೀತಿಯಲ್ಲಿ ಅವರಿಗೆ ವ್ಯವಹಾರ ಆಗದೆ ಅದು ಕೋರ್ಟಿನಲ್ಲಿ ಕಾನೂನಿನ ರೀತಿಯಲ್ಲಿ ಹೋಗೋದಕ್ಕೆ ಅವರಿಗೆ ಕೇಸಾಯಿತು. ಆದರೆ ಅದರಲ್ಲಿ ಇವರಿಗೆ ಅವರಿಗೆ ನ್ಯಾಯ ಸಿಗದೆ 40 ವರ್ಷದಿಂದ ಕೇಸ್ ನಡೆದುಕೊಂಡು ಬಂದು ಅವರು ಕೋರ್ಟಲ್ಲಿ ಆರ್ಡರ್ ಮಾಡಿಸ್ಕೊಂಡು ನಮ್ಮ ಈ ದೇವಸ್ಥಾನಕ್ಕೆ ಬಿಟ್ಟು ಮಾರಿದ್ದ ಜಾಗವನ್ನು, ನಮ್ಮ ಚಿಕ್ಕಪ್ಪನವರಿಗೆ ಬಿಟ್ಟು ಮಾರಿದ್ದ ಜಾಗವನ್ನು ದೇವಸ್ಥಾನಕ್ಕೆ, ದೇವಸ್ಥಾನದಿಂದ ರಸ್ತೆಗೆ, ಹಲಸಿನ ಮರದ ಸುತ್ತ ಇದ್ದ ಜಾಗವನ್ನು ಸೇರಿಸಿ ಅವರು ಖಾತಾ ಮಾಡಿಕೊಂಡು ಇವಾಗ ನಮಗೆ ತೊಂದರೆ ಕೊಡುತ್ತಿದ್ದಾರೆ. ತೊಂದರೆ ಅಂದರೆ ಒಂದು ರೀತಿ ಅಲ್ಲ, ಭಾಳ ರೀತಿಯಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನು ಸೇರಿಸಿ ಅವರು ಖಾತಾ ಮಾಡಿಕೊಂಡು ನಮಗೆ ತೊಂದರೆ ಕೊಡ್ತಿದ್ದಾರೆ. ಮೊನ್ನೆ ನಮಗೆ 17ನೇ ತಾರೀಕು ಏಕಾಏಕಿ ನಮ್ಮ ಇದು ದೇವಸ್ಥಾನಕ್ಕಿದ್ದ ಶೌಚಾಲಯವನ್ನು ಧ್ವಂಸ ಮಾಡಿ ಮುಂದೆ ಗೇಟುಗಳನ್ನಿಟ್ಟು ಹೋಮ್ ಕ್ವಾರಂಟೈನ್ ಅಂದರೆ ಹೋಮ್ ಅರೆಸ್ಟ್ ಮಾಡಿ, ಕರೆಂಟ್ ಕಟ್ ಮಾಡಿ, ಎಲೆಕ್ಟ್ರಿಸಿಟಿ, ವಾಟರ್ ಕಟ್ ಮಾಡಿ, ಅವರಿಗೆ ಬೇಕಾದ ಬೇಸಿಕ್ ನೀಡ್ಸ್ ಕೊಡದಂಗೆ ಒಳಗಡೆ ನನ್ನ ತಂಗಿ 65 ವರ್ಷ, ನಮ್ಮ ಅತ್ತೆ 80 ವರ್ಷ ವಯಸ್ಸಾದವ್ರನ್ನ ಒಳಗಡೆ ಹಾಕಿ ಭಾಳ ಅರೆಸ್ಟ್ ಮಾಡಿ ಭಾಳ ತೊಂದರೆ ಕೊಟ್ಟಿದ್ದಾರೆ. ಹರಾಸ್ಮೆಂಟ್ ಅಂದರೆ ಸಿಕ್ಕಾಪಟ್ಟೆ. ಆಮೇಲೆ 4 ಜನ ಬೌನ್ಸರ್ಗಳನ್ನ ಇಟ್ಟು ರೌಡಿಗಳನ್ನ, 5 ಜನ ಹೆಣ್ಮಕ್ಳನ್ನ ಬಿಟ್ಟು ಇವ್ರನ್ನ ಹೆಂಗಾದರೂ ಮಾಡಿ ಹೊರಗಡೆ ಹಾಕಿ ಇದನ್ನು ನಾವು ಲಾಕ್ ಮಾಡಿ, ಅಂದರೆ ಬೀಗ ಹಾಕ್ಕೊಂಡು ನಮ್ಮ ಸ್ವಾಧೀನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಭಾಳ ನಮಗೆ ಕುತಂತ್ರ ಮಾಡಿ ಭಾಳ ತೊಂದರೆ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ನ್ಯಾಯಾಲಯಕ್ಕೆ ಹೋಗಿ ನಾವು ಭಾಳ ಹೋರಾಟ ಮಾಡಿ ನಮ್ಮ ದಾಖಲೆಗಳನ್ನು, ಪಕ್ಕಾ ದಾಖಲೆಗಳನ್ನು ನಾವು ಇದಕ್ಕೆ ಒದಗಿಸಿ ನಮಗೆ ಸ್ಟೇ ಅಂತ ಕೊಟ್ಟ ಮೇಲೆ ನಮಗೆ ಒಳಗೆ ಬಿಟ್ಟಿದ್ದಾರೆ. ಇದರ ಮೊದಲು IG, DC, commissioner, DC ಎಲ್ಲರ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಪರ್ಮಿಷನ್ ತೊಗೊಂಡು ಬಂದರೂ ನಮಗೆ ಇದ್ರ ಕೂಡ ನಮಗೆ ನ್ಯಾಯ ಸಿಗ್ತಾ ಇರಲಿಲ್ಲ. ಆದರೆ ಕೋರ್ಟ್ ಆದೇಶದ ಮೇಲೆ ನಿನ್ನೆ ರಾತ್ರಿ ಬಂದು ನಾವು ಪ್ರತಿ ವರ್ಷವೂ ಸುಮಾರು 150 ವರ್ಷದಿಂದ ಸಣ್ಣದಾಗಿ ಮಾಡಿಕೊಟ್ಟು ಬಂದು ಬರ್ತಾ ಇದ್ದ ವಾರ್ಷಿಕೋತ್ಸವನ ನಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಆದ ಮೇಲೆ ಬಹಳ ಬಹಳ ವಿಜೃಂಭಣೆಯಿಂದ ಮಾಡಿಕೊಂಡು ಬರ್ತಿದ್ದೆವು. ಆದರೆ ಈ ಸಲ ತುಂಬ ಚಿಕ್ಕದಾಗಿ ಮಾಡಿದ್ದೇವೆ. ಭಾಳ ನಮಗೆ ನೋವಾಗ್ತಾ ಇದೆ. ಈ ರೀತಿ ಮುಂದೆ ಆಗಬಾರದು, ನಮಗೆ ನ್ಯಾಯ ಸಿಗಬೇಕು. ಈ ಸ್ಥಳ ಸಿದ್ಧಮುನೇಶ್ವರ ಸ್ವಾಮಿ ಸ್ಥಳ ಎಂದು ಆಗಬೇಕು. ಇನ್ನೊಂದು ಆಗೋದ್ರಲ್ಲಿ ನಾವು ಯಾರಿಗೂ ಏನು ತೊಂದರೆ ಕೊಡ್ತಿಲ್ಲ. ನಾವು ನಮ್ಮ ದೇವಸ್ಥಾನದ ಜಾಗ, ನಾವು ಯಾರ ಹತ್ರ ಏನು ತಗೊಂಡಿಲ್ಲ, ಯಾರು ನಮಗೆ ಕೊಟ್ಟಿಲ್ಲ. ನಮ್ಮ ತಾತ ಮುತ್ತಾತನರ ಆಸ್ತಿಯನ್ನು ನಾವು ನಮ್ಮದು ಅಂತ ನಾವು ಮುಂದೆ ಇದನ್ನು ಟ್ರಸ್ಟ್ ಮಾಡಿದ್ದೀವಿ. ಟ್ರಸ್ಟ್ ಏನಕ್ಕೋಸ್ಕರ ಮಾಡಿದ್ದೀವಿ ಅಂದರೆ, ಇದು ನಾವು ಕಟ್ಟಿದ್ದು, ಇದು ನಮ್ಮದು ಅಂತ ಮುಂದೆ ಬರಬಾರ್ದು. ಇದು ಸಾರ್ವಜನಿಕವಾಗಿರಬೇಕು, ಸಕಲರಿಗೂ ಒಳ್ಳೇದಾಗಬೇಕು ನಮ್ಮ ದೇವಸ್ಥಾನದಿಂದ ಅಂತ ಹೇಳಿ. ಯಾಕಂದರೆ ಎಲ್ಲರೂ ದಾನಿಗಳು ಕೊಟ್ಟು ಈ ದೇವಸ್ಥಾನ ನಾವು ಕಟ್ಟಿರೋದು, ಯಾಕಂದ್ರೆ ನಮ್ಮದು ಅಂತ ಯಾವುದೂ ಇಲ್ಲ. ಅದಕ್ಕೋಸ್ಕರ ಸಾರ್ವಜನಿಕವಾಗಿ ಇರಲಿ ಅಂತ ಮಾಡ್ತಾ ಇದಕ್ಕೆ ಇಷ್ಟು ತೊಂದರೆಗಳು ಕೊಟ್ಟು ನಮಗೆ ಇವತ್ತು ನಮ್ಮದು ನಮ್ಮದು ಇದು ಜಾಗ, ನೀವು ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಇದ್ದಾರೆ. ಇದು ಯಾವ ರೀತಿ ಧರ್ಮ, ಇದು ನ್ಯಾಯನಾ? ಅದಕ್ಕೆ ನಾವು
ಎಚ್ ಮಂಜುಳ ಅಂತ ಹೇಳಿ.
ಹೆಸರೇನು ಬೇಡ, ಹೆಸರು ಹೇಳ್ಬೋದಾ?
ಅಲ್ಲ, ಈಗ ನಿಮಗೆ ಸ್ಥಳೀಯ ಪೊಲೀಸ್ ಇಲಾಖೆ ಏನು ಸಹಾಯ ಕೊಟ್ಟಿಲ್ವಾ?
ಇಲ್ಲ.
ಅದು ಕೊಡ್ತಾ ಇದ್ದಾರೆ, ಬಟ್ ಅವರು ಲಿಮಿಟಲ್ಲಿ ಅದು ಆಗೋದಿಲ್ಲ ಸರ್.
ಹಾಂ. ಹಾಂ.
ಏನಂತ ಹೇಳಿದ್ರೆ ಅದು ಸಿವಿಲ್ ಮ್ಯಾಟರು, ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಇರಲಿ, ನಮ್ಗೆ ಎಲ್ಲಿ ನ್ಯಾಯ ಸಿಗಬೇಕೋ ಅಲ್ಲಿ ನ್ಯಾಯ ಸಿಗುತ್ತೆ.
ಹಾಂ.
ನಮಗೆ ಇಲ್ಲಿ ಲ್ಯಾಂಡ್ ಓನರ್ ಆದ ಮಂಜುಳಾ ಅವರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ,
ಅಂದ್ರೆ ಏನು ಹೊರಗಡೆ ಎಲ್ಲ ಮಾತಾಡ್ಕೊಳ್ತಾರೆ, ನೀವೇನೋ ಹಿಂದುಳಿದ ಜನಾಂಗದವ್ರು ಅಂತ ತೊಂದರೆ ಕೊಡಕ್ಕೆ ಅವ್ರು ಪ್ರಯತ್ನ ಪಡ್ತಾರೆ ಅಂತ ಹೊರಗಡೆ ಅವರೆಲ್ಲ ಮಾತಾಡ್ತಾರಲ್ಲ, ನಿಜನಾ?
ಮಾತಾಡ್ತಾ ಇದ್ದಾರೆ. ಆದರೆ ಸುತ್ತು ಊರಿನವರಿಗೆ, ನಮ್ಮ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಗೊತ್ತು ಈ ದೇವಸ್ಥಾನ ಯಾರು, ಯಾವುದು, ಯಾರಿಂದ ಆಗಿದೆ, ಎಲ್ಲಿಂದ ಇವರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ.
ಹಾಂ.
ಸಾರ್ವಜನಿಕವಾಗಿ ಊರಿಗೆ, ಸುತ್ತಮುತ್ತಿನ ಊರಿನವರಿಗೆಲ್ಲ ಇದರದ ಇತಿಹಾಸ ಬಹಳ ಚೆನ್ನಾಗಿ ಗೊತ್ತಿದೆ. ಅದರಿಂದ ದಯವಿಟ್ಟು ಕಾನೂನು ರೀತಿಯಾಗಿ ಪರಿಗಣಿಸಿ ಇದನ್ನ ಉಳಿಸಿ ಬೆಳೆಸಿ ಮುಂದೆ ಸಾರ್ವಜನಿಕವಾಗಿ ಇದು ಉದ್ಧಾರ ಆಗಬೇಕು. ಬರುವ ಭಕ್ತಾದಿಗಳಿಗೆ ಇಲ್ಲಿಂದ ಒಳ್ಳೆ ಇದು ಅವ್ರಿಗೆ ಏನಿದೆ ಅವ್ರ ತೊಂದರೆಗಳು ತೀರಿ ಅವರಿಗೆ ಒಳ್ಳೆ ರೀತಿಯಾಗಿ ಈ ಕ್ಷೇತ್ರ ಮುಂದೆ ಬೆಳಗಬೇಕು ಅನ್ನೋ ಆಸೆಯಿಂದ ಮಾಡ್ತಾ ಇರೋದು. ಇದು ನಮ್ಮ ಸ್ವಾರ್ಥಕ್ಕೆ ಯಾವುದು ಮಾಡ್ತಾ ಇಲ್ಲ.
ದಯವಿಟ್ಟು ತಿಳಿದುಕೊಳ್ಳಿ. ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡಿ, ಕೊಡ್ತಾ ಇದ್ದಾರೆ, ಮುಂದೆನೂ ಕೊಡ್ತಾರೆ. ಅದರಿಂದ ನಾವು ಇಷ್ಟು ಹೇಳಿ ನಾವು ಇದು ಮಾಡ್ತಾ ಇದ್ದೀವಿ ಸ್ವಾಮಿ.
ಸರ್, ಇವತ್ತಿನ ದಿನ ಏನು ಸ್ಪೆಷಲ್ ಸರ್?
ನೀವು ಹೇಳ್ಬೋದು.
ನೀವೇ ಇವತ್ತಿನ ದಿನ ಏನು ಸ್ಪೆಷಲ್ ಸರ್?
ಇವತ್ತು ದಿನ ಅಂದರೆ ನಾವು ಪ್ರತಿ ವರ್ಷ ಈ ಕಾರ ಹುಣ್ಣಿಮೆ ದಿನ ನಾವು ಪ್ರತಿ ವರ್ಷ ವಾರ್ಷಿಕೋತ್ಸವ ಅಂತ ಮಾಡ್ತೀವಿ.
ಕಾರ
ಅಂದು ಎಲ್ಲ ನಮ್ಮ ಭಕ್ತಾದಿಗಳು, ನಮ್ಮ ಕುಟುಂಬದವರು, ಸಾರ್ವಜನಿಕರು, ಸ್ನೇಹಿತರು ಎಲ್ಲ ಸೇರಿ ಭಾಳ ವಿಜೃಂಭಣೆಯನ್ನು ಮಾಡ್ತಿದ್ದೀವಿ. ಈ ಸಲಿನೇ ಈ ಥರ ಆಗಿ ಈ ಥರ ತೊಂದರೆಗಳಾಗಿರೋದ್ರಿಂದ ನಾವು ಇಷ್ಟು ಚಿಕ್ಕ ಮಟ್ಟದಲ್ಲಿ ಈ ವಾರ್ಷಿಕೋತ್ಸವನ ಮಾಡ್ತಾ ಇರೋದು.
ದುಡ್ಡು ಕೊಟ್ಟು ಬೌನ್ಸರ್ನೆಲ್ಲ ತಳ್ಳಾಡಿ ಇದು ಮಾಡಿದಾರೆ ಅಂತ ಕೇಳಿದ್ರು.
ಆದ್ದರಿಂದ
10 ಗಂಟೆಗೆ.
ನೀವು ಮಾತಾಡಿ ಸರ್, ನೀವು ಮಾತಾಡಿ.
ಮಾಡಿ ಅದಕ್ಕೆ ಈ ರೀತಿಯಾದ ನಮಗೆ ನ್ಯಾಯ ಸಿಕ್ಕಿ ಇನ್ನು ಮುಂದೆ ಇಲ್ಲಿ ವಾರ್ಷಿಕೋತ್ಸವಗಳು ಬಹಳ ವಿಜೃಂಭಣೆಯಿಂದ ನಡೀಬೇಕು ಅನ್ನೋ ನಮ್ಮ ಆಶಯ. ಸಾರ್ವಜನಿಕರವಾಗಿ ಸಾರ್ವಜನಿಕರ ಸಹಕಾರದಿಂದ ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದು ನಮ್ಮ ಆಶಯ. ಅದಕ್ಕೆ ನಮಗೆ ನ್ಯಾಯ ಸಿಗಬೇಕು.
ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಜನರಿಗೆ ಏನಾದರೂ ಭಯ ಅಥವಾ ಏನಾದರೂ ಇದೆಯಾ
ಇದೆ.
ಸರ್?
ಇದೇ ಇದೆ.
ಸಾರ್ವಜನಿಕವಾಗಿ ಜನರು
ಎಸ್ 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 ಬರೋದಕ್ಕೆ ಯಾರು ಒಳಗಡೆ ಬಿಡೋದಿಲ್ಲ.
ಇರಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಂದು ನಿಮಿಷ ಅವರೇ
ಬನ್ನಿ ಬನ್ನಿ ಬನ್ನಿ, ಇರಿ ಒಂದು ನಿಮಿಷ.
ಅಲ್ಲ, ಒಂದು
ಇರಿ ಸರ್, ಒಂದು ನಿಮಿಷ ನಿಮಿಷ. ಇದು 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 ಮಾಡಿ. ಓಕೆನಾ ಇದು?
ಹಾಂ, ಓಕೆ.
ಹೇಳಿ ಸರ್.
ಒಂದು ಸಾಧಾರಣ ಒಂದು ಭಕ್ತಾದಿಗಳು ದೇವಸ್ಥಾನದೊಳಗಡೆ ಬರಲಿಕ್ಕೂ ಅವ್ರು ಬಿಡ್ತಾ ಇಲ್ಲ. ಒಂದು ಈ ಥರ ಸೀನಿಯರ್ ಸಿಟಿಸನ್ಸ್ ಒಳಗಡೆ ಇರುವಾಗ ಒಂದು ಮೆಡಿಷನ್ಸು, ಹಾಲು, ತರಕಾರಿ ಕೂಡ ಒಳಗಡೆ ಕೊಡೋಕೆ ಬಿಡಲಿಲ್ಲ. ಆ ಬೌನ್ಸರ್ಗಳನ್ನ ಇಟ್ಕೊಂಡು ಒಳಗಡೆ ಗೇಟ್ ತೆಗೆದಂಗಿಲ್ಲ, ತೊಂದರೆ ಕೊಟ್ಟಿದ್ದಾರೆ. ಒಂದು ಸೀನಿಯರ್ ಸಿಟಿಸನ್ಗಳು ಇರೋವಾಗ ಅಲ್ಲಿ ಈಗ ಒಂದು ಶೌಚಾಲಯ ಕೂಡ ಇಲ್ಲ. ಶೌಚಾಲಯ ಇಲ್ಲ ಅಂದರೆ ಅವ್ರು ಸೀನಿಯರ್ ಸಿಟಿಸನ್ ಎಲ್ಲಿ ಹೋಗ್ತಾರೆ ಸರ್?
ಕರೆಂಟ್ ಇಲ್ಲ,
ಕರೆಂಟ್ ಇಲ್ಲ, ನೀರಿಲ್ಲ, ಇಷ್ಟು ಬೇಕು ಅಂತ ಮಾಡಿಲ್ಲ. ಯಾಕಂದರೆ ಅವ್ರು ಹೊರಗಡೆ ಹೋಗಲಿ, ಇದು ಬೀಗ ಹಾಕ್ಕೊಳ್ಳೋಣ ಅಂತ.
ಬಾಗಿಲು ತೊಟ್ಟರು,
ಆಮೇಲೆ ಇದ್ದಕ್ಕಿದ್ದಂಗೆ ನಿನ್ನೆ 5 ಜನ ಲೇಡೀಸು ಒಳಗಡೆ ನುಗ್ಗಿದ್ದಾರೆ. 5 ಜನ ಲೇಡೀಸ್ ನುಗ್ಗಿ ಒಳಗಡೆ, ಅದು ಪೊಲೀಸ್ ಕಂಪ್ಲೇಂಟ್ ಆಗಿದೆ, ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಪ್ಲಸ್ 4 ಜನ ಬೌನ್ಸರ್ಗಳು ಕೊಟ್ಟಿದ್ದಾರೆ.
ದೇವಸ್ಥಾನ ಹೊಡೆದಾಕ್ತಾನೆ ಅಂತ ಏನಾದ್ರು ಬೆದರಿಕೆ ಕೊಟ್ಟಿದ್ದಾರಂತ ಕೇಳಿ.
20ರಿಂದ 25 ಜನ ಬೌನ್ಸರ್ಗಳು ಸುತ್ತ ಓಡಾಡ್ತಾ ಇರ್ತಾರೆ.
ದೇವಸ್ಥಾನ ಏನಾದ್ರು ಹೊಡೆದಾಕ್ತಾನೆ ಅಂತ ಬೆದರಿಕೆ ಏನಾದ್ರು ಕೊಟ್ಟಿದ್ದಾರಂತ, ಕಟ್ಟಡವನ್ನು ಏನಾದ್ರು ಹೊಡೆದಾಕ್ತಾನೆ.
ಅಲ್ಲಿ ಇರೋದು ಈ ಇಬ್ಬರಿಲ್ಲ 3 ಜನ ಬರೀ ಸೀನಿಯರ್ ಸಿಟಿಸನ್ಸ್ಗಳು.
ಬಾಗಿಲು ತೊಟ್ಟಿದ್ದು
ಅವ್ರಿಗೂ ಒಂದು ಸೂಕ್ತ ಒಂದು ಇದು ಬೇಕಲ್ಲ ಸರ್, ರಕ್ಷಣೆ. ಅದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದ್ದೀವಿ, ಎಲ್ಲ ಹೇಳಿದ್ದೀವಿ. ಇದ್ರ ಹಿಂದೆಗಡೆ ಒಂದು ರಾಜಕಾರಣಿಗಳು ಬೆಂಬಲಗಳು ಅವ್ರಿಗಿದೆ. ಯಾಕಂದರೆ IMR TP member ಆಗಿರೋದ್ರಿಂದ ಇಲ್ಲಿರೋ ಶಾಸಕರು ಕೂಡ ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾವೇ ಅಧಿಕಾರಿಗಳ ಹತ್ರ ನಾವು ಹೋದ್ರೇನು ಅವ್ರು ಫೋನ್ ಮಾಡಿ ಅದು ಮಾಡಬೇಡ್ರಿ, ಆ ದೇವಸ್ಥಾನ ಇಲ್ಲ ರೀ, ಅದಕ್ಕೂ ಅದಕ್ಕೂ ಏನಿಲ್ಲ ರೀ ಅಂತಾರೆ.
ಎಲ್ಲನ ಕಟ್ಕೊಳ್ರಿ.
ನಾವು ಮಾರಿದವಾಗೂ ಈ ಜಮೀನನ್ನ ನಮ್ಮ ಪೋರ್ಷನ್ ನಮ್ಮ ದೇವಸ್ಥಾನ 83ರಲ್ಲಿ ರಿಜಿಸ್ಟ್ರ್ ಮಾಡಿಕೊಂಡೇ ನಾವು ಮಾರಿರೋದು. ಅವರು ಅದನ್ನೂ ಸೇರಿಸಿ ಖಾತಾ ಮಾಡ್ಕೊಂಡಿದ್ದಾರೆ. ಹೋಗಲಿ, ಕೋರ್ಟಲ್ಲಿ ಡಿಗ್ರಿ ಆಗುವಾಗಾದರೂ ನಮಗೆ ಈ ಥರ ನಿಮ್ಮ ದೇವಸ್ಥಾನ ಬಿಟ್ಟು ಮಾಡಿ ಅಂತ ಡಿಗ್ರಿ ಮಾಡಿಸಿದಾರಾ? ಮಾಡಿಲ್ಲ. ಒಂದು ಪಾಣಿ ಮಾಡಿಸ್ಕೊಳ್ಳೋವಾಗೂ ಈ ಥರ ದೇವಸ್ಥಾನ ಇತ್ತು, ಆ ದೇವಸ್ಥಾನ ಬಿಟ್ಟು ಮಾಡಬೇಕು ಅನ್ನೋದು ಮಾಡಿಲ್ಲ.
ಬಾತ್ರೂಮ್ ತಿಳಿಸುವಾಗ ನಮ್ಗೆ ಹೇಳ್ಬಿಟ್ಟು ತಿಳಿಸಿದ್ರ.
ಬೇಕು ಅಂತಲೇ ನಮಗೇನೂ ತಿಳಿಸ್ದಂಗೆ ಅದು ಪೂರ್ತಿ ಉಂಡೆ ನಂಬರ್ ಇರೋದು 2 ಎಕರೆ 32 ಗುಂಟೆನೂ ಮಾಡಿಕೊಂಡು ಇವಾಗ ಏನು ಹೇಳ್ತಾರೆ, ಎಲ್ಲೇ ಹೋದ್ರೂ ಅಧಿಕಾರಿಗಳು ಪೊಲೀಸ್ ಸ್ಟೇಷನ್ಗೆ ಹೋದರೆ, ರೀ ನಿಮ್ಮ ಹತ್ರ ಏನಿಲ್ಲ ರೀ, ಅವ್ರದ್ದೇ ರೀ ಪಾಣಿ ಇರೋದು 2 ಎಕರೆ 32 ಗುಂಟೆ, ನಾವು ಅವ್ರಿಗೆ ರೀ ಮಾಡೋದು, ನಿಮ್ದು ಏನಿದೆ ರೀ ತೊಗೊಂಬನ್ರಿ ಅಂತ.
ಆ ಇದಕ್ಕೋಸ್ಕರ ಚಾಲೆಂಜ್ ಮಾಡಿ ಕೋರ್ಟಲ್ಲಿ ಹೋಗಿ ಟೆಂಪರರಿ ಇಂಜೆಕ್ಷನ್ ತಂದಿದ್ದೀನಿ, ಅದು ಕೊಟ್ಟಿದ್ದಾರೆ. ಅಲ್ಲಿ ನಾಳೆನೂ ಆ್ಯಕ್ಚುಲಿ 22/7ರವರೆಗೂ ಟೆಂಪರರಿ ಇಂಜೆಕ್ಷನ್ಸ್ ಇದೆ. ಅವ್ರಿಗೂ ಬರ್ತಾ ಐತೆ ಸಮನ್ಸ್, ಅವ್ರು ಬರುತ್ತೆ. ಅದಕ್ಕೆ ಅವ್ರು ಉತ್ತರ ಕೊಡಲಿ. ಅಲ್ಲಿ ಬಂದು ಕೋರ್ಟಲ್ಲಿ ಏನಿದೆ ಅವ್ರು ತೀರ್ಮಾನ ಮಾಡಿ.
ದೇಗುಲ ದೇವಸ್ಥಾನ ಅಂದರೆ ಕೈ ಎತ್ತಿ ಮುಗಿತೀವಿ.
ಹೇಳಿ ಸರ್. ಹೌದು ಸರ್.
ಅಂತ ದೇವಸ್ಥಾನ ಕೆಡೋಕೆ ಏನಾದರೂ ಬೆದರಿಕೆ?
ಹಾಂ, ಅಲ್ಲ, ನಾನಾ ರೀತಿ ಮಾಡಿದ್ದಾರೆ, ನಾನಾ ರೀತಿ ಮಾಡಿದ್ದಾರೆ, ಹೊಡೆದಾಕ್ತೀನಿ, ದೇವಸ್ಥಾನ ಹೋಗ್ತೀನಿ ಅಂತ.
ಹೌದು, ಹೇಳಿದ್ದಾರೆ ಹೇಳಿದ್ದಾರೆ.
ಆದರೆ ಇನ್ನೊಂದು ಸತಿ ಏನು ಮಾಡಿದ್ದಾರೆ, ನಿಮಗೆ ದೇವಸ್ಥಾನ ಇದಲ್ಲ ರೀ, ನಿಮ್ಗೆ ದೇವಸ್ಥಾನ ಬೇಕಾದ್ರೆ ಬೇರೆ 20-30 ಜಮೀನು ಯಾವ್ದಾನ ಸೈಟ್ ಕೊಡಿಸ್ತೀವಿ, ನೀವು ಒಂದು ದೇವಸ್ಥಾನ ಕಟ್ಕೊಂಡು ಅಲ್ಲಿ ಪೂಜೆ ಮಾಡ್ಕೊಳ್ಳಿ, ನಿಮ್ಗೇನಿಲ್ಲಿ ಬೇಡ ಅಂತ. ಏನಕ್ಕೆ ಮಾಡ್ಕೊಳ್ತೀರಾ, ಏನಕ್ಕೆ ಬರ್ತಾರೆ, ನಮ್ಮದು ಜಾಗ ಬಿಟ್ಟು ಹೋಗಿ ಅಂತ ಸಿಕ್ಕಾಪಟ್ಟೆ ಬೆದರಿಕೆ ಮಾಡಿದ್ದಾರೆ.
ಫಸ್ಟು ಇವ್ರನ್ನ ಹೋಗ್ಬಿಡ್ಬೇಕು.
ಇರಿ, ಒಂದು ನಿಮಿಷ, ಅವ್ರು ಮೈಕ್ ಬಂದಾಗ ಮಾತಾಡ್ಬೇಕು.
ಇವರು
ಬೆದರಿಕೆ ಮಾಡಿದ್ದಾರೆ, ಅವ್ರಿಗೆ ಎಲ್ಲ ಇದು ಮಾಡಿದ್ದಾರೆ, ಗೇಟ್ ಮುಚ್ಚಿದ್ದಾರೆ. ಈಗ ದೇವಸ್ಥಾನಕ್ಕೆ 2 ಗೇಟ್ ಹಾಕುವಂಥ ಅವಶ್ಯಕತೆ ಏನಿದೆ ಸರ್?
ಬಾಗಿಲು ತಟ್ಟೋದು ಅಂಥದ್ದು ಏನಿದೆ ರಾತ್ರಿ ಹೊತ್ತು ಬೌನ್ಸರ್ಗಳು ಬಂದು
ಎರಡು ದೇವಸ್ಥಾನಗಳು ಅಲ್ಲಿಂದ ಈ ಗೇಟು ಆ ಗೇಟ್ ಇರೋದ್ರಿಂದ 2 ಗೇಟ್ ಹಾಕುವಂಥದ್ದು ಏನಿದೆ? ಇದೇನು ಕೈದಿಗಳಿದ್ದಾರಾ, ಇಲ್ಲ ಡ್ರಗ್ಸ್ ಮಾಫಿಯಾ ಇದೆಯಾ? ಏನಕ್ಕೋಸ್ಕರ ಮಾಡ್ತಾರೆ ಸರ್? ಇದನ್ನು ಗಡಿನ, ಇನ್ನು ಪಾಕಿಸ್ತಾನ ಇಂಡಿಯಾ ಗಡಿನ ಈ ಥರ ಮಾಡ್ಬೋದಾ? ಒಂದು ದೇವಸ್ಥಾನಕ್ಕೆ ಇದು ಮಾಡ್ಬೋದಾ?
ಎಸ್.
ಇಡೀ ನೀವು ಊರಲ್ಲಿ ಬೇಕಾದ್ರೆ ಯಾರನ್ನೇ ಕೇಳಿ ಸರ್, ಈ ದೇವಸ್ಥಾನದ ಬಗ್ಗೆ ಹೇಳ್ತಾರೆ. ಈಗ ನಾವು ಯಾವುದೇ ಕಾರಣಕ್ಕೂ ಎಲ್ಲೇ ಆದ್ರೂ ಯಾವುದೇ ರೀತಿಯಲ್ಲಿ ನಾವು ಒಬ್ರಿಗೂ ಇದು ಮಾಡಿಲ್ಲ.
ಎಷ್ಟು ವರ್ಷದಿಂದ ಇದೆ ಅಂತ.
ಪ್ರತಿ ವರ್ಷ ನಾವು ಕರೆದು ನಾವು ನೂರಾರು ಜನಕ್ಕೆ ಊಟ ಹಾಕ್ತೀವಿ. ಒಂದು ವರ್ಷಕ್ಕೆ ಒಂದೇ ಸತಿ ಇದೇ ಖಾರ ಹುಣ್ಣಿಮೆಗೆ ನಾವು ಮಾಡೋದು. ಇಂಥ ಒಂದು ಅನುಕೂಲ ಮಾಡಿಕೊಟ್ಟಾರೆ ದೇವರು, ನಮಗೂ ಸಾಕಷ್ಟು ಒಳ್ಳೇದು ಮಾಡಿದ್ದಾರೆ.
ಸಾವಿರಾರು ಜನಕ್ಕೆ.
ನಾವು ಇದರಿಂದ ಮೇಲೆ ಬಂದಿದ್ದೀವಿ, ಗೊತ್ತಾಯ್ತಲ್ಲ?
ನಾವು ಚೆನ್ನಾಗಿದ್ದೀವಿ.
ಆ ಉದ್ದೇಶಕ್ಕೆ ನಾವೇನು ಹೇಳ್ತೀವಿ ಅಂದರೆ, ಇದಕ್ಕೆ ಒಂದು ಸೂಕ್ತ ನಮ್ಗೆ ರಕ್ಷಣೆ ಬೇಕು. ನಮಗಿಂತ ಇಲ್ಲಿ ಸೀನಿಯರ್ ಸಿಟಿಸನ್, ನಮ್ಮ ತಂದೆ 97 ಇಯರ್ಸ್ ಪ್ಲಸ್ ಅವ್ರ ತಂಗಿ 85 ವರ್ಷ ಪ್ಲಸ್ ನನ್ನ ತಂಗಿ ಇರ್ತಾರೆ.
ಬನ್ರಿ ಅಮ್ಮ, ಬಾ ಬನ್ನಿ.
ಇರಲಿ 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 ಇರಲಿ. ಅಲ್ಲಿ ಇರೋದಕ್ಕೆ ಅವರು ಅಧಿಕಾರಿಗಳಿಗೆ ಒಳ್ಳೆ ಸೂಕ್ತ ಅವರಿಗೆ ಪರಿಹಾರ ಕೊಡಬೇಕು, ರಕ್ಷಣೆ ಕೊಡಬೇಕು. ಯಾರೇ ರೀತಿ ಯಾರೇ ಬರಲಿ ದೇವಸ್ಥಾನಕ್ಕೆ, ಅವ್ರನ್ನ ಒಳಗಡೆ ಬರೋಂಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೆ ಮೇಲೆ ಗೇಟ್ ಹಾಕ್ಬೇಕು. ಯಾಕೆಂದ್ರೆ ನಮ್ಮದು ಟೆಂಪ್ರರಿ ಇಂಜೆಕ್ಷನ್ ಇದೆ, ಅವ್ರಿಗೆ ಗೇಟ್ ಹಾಕೋಕ್ಕೆ ಅವಕಾಶ ಇಲ್ಲ. ಗೇಟ್ ಹಾಕ್ದಂಗೆ ಒಂದು ಇದು ಮಾಡಬೇಕು.
ಈಗ ಸಾರ್ವಜನಿಕರು ಬರ್ಬೋದಾ, ಬರಬಾರ್ದಾ?
ಹಾಂ, ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ದೇವಸ್ಥಾನ ಸಹ ಸಾರ್ವಜನಿಕರಿಗೋಸ್ಕರ ಕಟ್ಟಿರೋದು ನಾವು.
ಯಾಕಂದ್ರೆ ಈಗಾಗಲೇ ಈ ವಿಡಿಯೋವನ್ನು ಎಲ್ಲರೂ ನೋಡ್ತಾರೆ.
ನಾವು ನೋಡಿ ಸರ್, ಪ್ರತಿಯೊಬ್ಬರು ಬರ್ಬೋದು ಸರ್,
ನೋಡಿದ ತಕ್ಷಣ ದೇವ್ರ ಮೇಲೆ ಭಕ್ತಿ.
ಫ್ರೀಯಾಗಿ ನಾಮಕರಣ, ಮದುವೆ ಎಲ್ಲ ಮಾಡ್ಕೊಂಡ್ಲಿ ಅಂತ ಬಿಟ್ಟಿದ್ದೀವಿ.
ಪ್ರತಿಯೊಬ್ಬರಿಗೂ ಬರ್ಬೋದು. ನಮ್ಮಲ್ಲಿ ಯಾವುದೇ ಇಲ್ಲ, ನಾವು ಸಾಕಷ್ಟು ಜನಕ್ಕೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ನಮ್ಮ ತಂದೆ ಸಾಕಷ್ಟು ಜನಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾರಾದರೂ ಬಂದು ಏನಾದರೂ ಮಾಡ್ಕೊ, ದೇವಸ್ಥಾನಕ್ಕೆ ಏನು ಬೇಕೋ ಅವ್ರು ಬಂದು ಮಾಡಿಕೊಂಡು ಹೋಗ್ಬೋದು.
ಬಡವರು ಮದುವೆ ಮಾಡ್ಕೊಬೋದು,
ಓಕೆ,
ನಾವು ಯಾವುದೇ ಕಾರಣಕ್ಕೂ ನಾವೇನೋ ಇಷ್ಟೇ ಹಣ ಕೊಡಿ ಇದು ಕೊಡಿ ಅಂತ ನಾವೇನು ಕೇಳೋದಿಲ್ಲ. ಅವ್ರಿಗೆ ಯಾವ ಥರ ಬೇಕೋ ಅವ್ರ ಭಕ್ತಿಯಿಂದ ದೇವರ ಹತ್ರ ಬಂದು ಬೇಡ್ಕೊಂಡು ಅವ್ರ ಕಷ್ಟಗಳನ್ನು ಪರಿಹಾರ ಮಾಡ್ಕೊಂಡು ಹೋಗ್ತಾರೆ. ಏನು
ನಾಮಕರಣ ಮಾಡ್ಕೊಂಡ್ಲಿ, ಮದುವೆ ಮಾಡ್ಕೊಂಡ್ಲಿ, ಬಡವ್ರು ಯಾರನ್ನ ಬಂದು. ಅದಕ್ಕೆ ನಾವು ಬಾತ್ರೂಮ್ ಕಟ್ಟಿದ್ವಿ, ರೂಮ್ ಕಟ್ಟಿದ್ವಿ.
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರಿ.
ಆ ರೂಮ್ ಬಗ್ಗೆನೂ ಏನೇನೋ ಹೇಳ್ತಾ ಇದ್ದಾರೆ ಕೆಟ್ಟದಾಗಿ
ನೀವು ಈ ಕಡೆ ಬಂದ್ಬಿಡಿ, ಮಾತಾಡಿ.
ಹೇಳಿ ಹೇಳಿ.
ಕೆಟ್ಟ ಕೆಟ್ಟದಾಗಿ ಏನೋ ಮಾತಾಡ್ತಾ ಇದ್ದಾರೆ.
ಮಾತಾಡ್ಬಿಡಿ, ನಾನು ಸುಮ್ಮನೆ ಮಾತಾಡ್ತೀನಿ ನಾನು.
ರೂಮ್ಗಳು ಕಟ್ಟಿದ್ವಿ, ಬಾತ್ರೂಮ್ ಕಟ್ಟಿದ್ವಿ.
ಇರಿ ಇರಿ. ಓಕೆ ಓಕೆ, ಕಟ್ಟ.
ಹಾಂ, ಸಾರ್ವಜನಿಕ, ಒಂದು ನಿಮಿಷ.
ಎರಡು.
ಅದೇ ಸಾರ್ವಜನಿಕರಿಗೆಲ್ಲ ಈ ಥರ ಸ್ಪೆಷಾಲಿಟಿ ಮಾಡಿದ್ದು, ಅದೆಲ್ಲ ಒಡೆದಾಕಿದ್ದಾರೆ ಅಂತ ಅದನ್ನ ಹೇಳಿ.
ಸಾರ್ವಜನಿಕರು ಬರೋಕ್ಕೂ ಬಿಡ್ತಾ ಇಲ್ಲ ಅವರು.
ಹ್ಞೂ.
ಸಾರ್ವಜನಿಕ ನೀವು ಏನಕ್ಕೆ ಹೋಗ್ತೀರಾ, ಏನಿದೆ ಅಲ್ಲಿ, ಅಲ್ಲಿ ಹೋಗಬೇಡಿ ನೀವು, ನಾವು ಇರೋರೇ ಸಾಕು.
ಶೌಚಾಲಯನೂ ಹೊಡೆದಾಕಿದ್ದಾರೆ,
ಶೌಚಾಲಯನೂ ಹೊಡೆದಾಕಿದ್ದಾರೆ. ನಾವೇನು ಶೌಚಾಲಯ ಮಾಡಿದ್ದು ಅಂದರೆ, ಇವಾಗ ಬಡವ್ರು ಯಾರನ್ನ ಬಂದು ಮದುವೆ ಮಾಡ್ಕೊಂಡ್ಲಿ, ಪಾಪ ಒಂದು ನಾಮಕರಣ ಮಾಡ್ಕೊಳ್ಳಿ, ಯಾರು ಎಲ್ಲರೂ ಇರೋರೇ ಇರೋದಿಲ್ಲ, ಬಡವರು ಇರ್ತಾರೆ.
ವಿದ್ಯುತ್ ಇಲ್ಲ, ನೀರಿಲ್ಲ.
ನಾವು ಫ್ರೀಯಾಗಿ ನಾಮಕರಣ ಮಾಡ್ಕೊಳ್ರಿ, ಒಂದು ಮದುವೆ ಮಾಡ್ಕೊಳ್ಳಿ ಅಂತ ಒಂದು ರೂಮ್ಗಳು ಎರಡು ಕಟ್ಟಿದ್ದೀವಿ. ಅದ್ರ ಬಗ್ಗೆ ಏನೇನೋ ಹುಟ್ಟಿಸ್ತಾ ಇದ್ದಾರೆ ಕೆಟ್ಟದಾಗಿ. ನಾವು ಆ ಥರ ಜನ ಅಂತೂ ಅಲ್ಲ. ನಾವು ಯಾರಿಗಾರ ಒಳ್ಳೇದು ಮಾಡ್ತೀವಿ ಹೊರತು ಕೆಟ್ಟದ್ದು ಮಾಡಲ್ಲ. ನಮಗಂತೂ ತುಂಬಾ ಇವ್ರನ್ನ ಹೋಮ್ ಕ್ವಾರಂಟೈನ್ ಮಾಡಿಬಿಟ್ಟು ತುಂಬ ಕಾಟ ಕೊಟ್ಟಿದ್ದಾರೆ. ಊಟ ನಿನ್ನೆ ತಗೊಂಬಂದಿದ್ದು ಊಟನ ಸಾಯಂಕಾಲದವರೆಗೂ ಅದು ಗೇಟಿಂದ ಒಳಗಡೆ ಬಿಟ್ಟಿಲ್ಲ ಊಟನ. ಅದು ಲಾಸ್ಟಿಗೆ ಈ ಅಪ್ಪ ಬಿದ್ದೋಗ್ತಾರೆ ಅನ್ನೋವಾಗ ಹೋಗಿ ನಮ್ಮ ಮಾವನವ್ರು ಇವರು, ಅವ್ರು 98 ವರ್ಷ ಆಗಿದೆ, 100 ವರ್ಷನೇ ಆಗಿದೆ ಅನ್ನೋ ಆಗಿನ ಕಾಲದಲ್ಲಿ ಇದೆಲ್ಲ ಇಲ್ವಲ್ಲ. ಅವ್ರಿಗೆ ಸುಸ್ತಾಗಿ ಅವಾಗ ಹೋಗಿ ಹಾಲು ಬಿಸ್ಕೆಟ್ ತಗೊಂಬಂದು ಕೊಟ್ಟಿದ್ದೀವಿ. ನಿನ್ನೆ ಬೆಳಗ್ಗೆ 12 ಗಂಟೆಯಿಂದ ನಾವು ಗೇಟಲ್ಲೇ ನಿಂತಿದ್ದೀವಿ.
ರಾತ್ರಿ 10:30ವರೆಗೆ
ರಾತ್ರಿ 9:30ಗೆ ಅವ್ರು ಬೀಗ ಕೊಟ್ಟಿದ್ದಾರೆ. ಮಕ್ಕಳು ಮರಿನ ಹಾಕೊಂಡು, ಮೊಮ್ಮಕ್ಕಳು ಮಕ್ಕಳು ಹಾಲು ಊಟ ಅಂತ ಹತ್ತು ಹತ್ತು ಸೊಳ್ಳೆ ಕಚ್ಚಿಸ್ಕೊಂಡು ನಾವಲ್ಲಿ ತುಂಬಾನೇ ನೋವು ತಿಂದಿದ್ದೀವಿ ನಾವು ಗೇಟ್ ಮುಂದೆಗಡೆ.
ಗೇಟ್ ಮುಂದೆಗಡೆ.
ನನ್ನ ಮೊಮ್ಮಗಳು ಕಾಲ್ಗೆಲ್ಲ ಕೆರೆದು ಕೆರೆದು ಬೊಬ್ಬೆಗಳು ಬಂದಿದ್ದಾವೆ. ಅವ್ರಿಗೆ ಒಳ್ಳೇದಾಗುತ್ತಾ? ಅವ್ರಿಗೂ ಮಕ್ಕಳಿಲ್ವಾ? ಅವರು ಮನುಷ್ಯರಲ್ವಾ? ಆಯಮ್ಮನೂ ನಮ್ಮ ಥರನೇ ಒಂದು ಹೆಣ್ಣನ್ಸಲ್ವಾ? ಅವಳಿಗೊಂಚೂರು ಕನಿಕರ ಅನ್ನೋದು ಬೇಡವಾ?
ಮತ್ತೆ 5 ಜನ ಮಹಿಳೆಯರು ಬಂದಾಗ ನಾವು ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದಾಗ ಅವ್ರು ಬರ್ತೀವಿ ನಡೀರಿ, ಏನು ಸ್ಟೇಷನ್ಗೆ ಬರಬೇಕು, ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ನಮ್ಮನ್ನು ದೌರ್ಜನ್ಯವಾಗಿ ಮಾತಾಡಿದಾಳೆ.
ಹಾಂ ಹಾಂ
ಮತ್ತು ನಮ್ಮ ಕ್ಯಾಸ್ಟ್ ಬಗ್ಗೆ ಏನಂತ ಬೋವಿ ಜನಾಂಗ ಸಂಘದವ್ರಿಗೆ ಇಲ್ಲಿ ದೇವಸ್ಥಾನ ಇಲ್ಲ ಅಂತಲೂ ಹೇಳಿದಾಳೆ ಅವರು. 5 ಜನ ಮಹಿಳೆಯರು, 2 ಬೋನ್ಸರು, ಅವರು ಇಬ್ಬರನ್ನು ನಾವು ಸ್ಟೇಷನ್ಗೆ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ತನಿಖೆ ಆಗಬೇಕು, ಆ ಮಹಿಳೆಯರನ್ನ ಕರೆಸ್ಬೇಕು, ನಾವು ಕೇಳ್ಕೊಳ್ತಾ ಇದ್ದೀವಿ.
ಏನಕ್ಕೆ ಬಂದಿದ್ರು ಅವರು 5 ಜನನು?
ನಿಮ್ಮ ಏನು ಮುಂದೆ ನಾವು ಇಷ್ಟೆಲ್ಲ ಇವಾಗ ಮಾತಾಡಿದ್ರೆ ಅಷ್ಟೆಲ್ಲ ನಮಗೆ ದಯವಿಟ್ಟು ಸಹಕರಿಸ್ಬೇಕಂತ ನಾವು ಠಾಣೆಯವ್ರಿಗೂ ಕೇಳ್ಕೊಳ್ತಾ ಇದ್ದೀವಿ, ಆರಕ್ಷಕ ಠಾಣೆಯವ್ರಿಗೂ. ಮತ್ತು ನಮ್ಮ ಸಿಬ್ಬಂದಿ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ನಮಗೆ ತಲುಪಿಸ್ಬೇಕು ಅಂತ ದಯವಿಟ್ಟು ನಮಗೆ ಇದು ಮಾಡಿಕೊಡಿ.
ನಮಗ್ ನ್ಯಾಯ ಬೇಕು.
ನ್ಯಾಯ ಯಾವುದೇ ಒಂದು ಕೆಟ್ಟ ನಡತೆಗಳು ನಡೀತಾ ಇಲ್ಲ ಇಲ್ಲಿ, ಅದು ಸತ್ಯ ಸತ್ಯ. ಅವರು ಎಷ್ಟೇ ಸುಳ್ಳು ಹೇಳಿರ್ಬಹುದು, ನಾವು ಅದಕ್ಕೆ ಸತ್ಯವಾಗಿ ನಾವು ತಲೆ ಬಾಗ್ತಾ ಇದ್ದೀವಿ. ನಿನ್ನೆ ನಡೆದಿರೋ ಘಟನೆಯಲ್ಲಿ ಯಾರಾದರೂ ಒಬ್ಬರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿರ್ಬೇಕಾಗಿತ್ತು. ಆದರೆ ಜೀವದಿಂದ ತಾತ ಏನು ನಮ್ಗೇನು ಮಾಡಿದಾರೋ ಗೊತ್ತಿಲ್ಲ, ಯಾರಿಗೇನು ಮಾಡಿದಾರೋ ಗೊತ್ತಿಲ್ಲ. ಎಲ್ಲರೂ ಚೆನ್ನಾಗಿ ಬಂದಿದ್ದೀವಿ, ಆ ಸೇವೆ ಮಾಡ್ತಾ ಇದ್ದೀವಿ. ಇನ್ನೂ ಮುಂದಕ್ಕೆ ಸೇವೆ ಮಾಡಿ ನಮಗೆ ಕಲ್ಪಿಸ್ಕೊಟ್ರೆ ನಮಗೆ ಸಾಕು. Thank you sir.
ರಾತ್ರಿ 9:30 ಮೇಲೆ ನಮ್ಮ ಮಕ್ಳಿಗೆ ಹಾಲು ಕರೆಂಟ್ ರೆಡಿ ಮಾಡಿಕೊಂಡು, ಆಗ ನೀರು ರೆಡಿ, ನೀರು ಆನ್ ಮಾಡಿಕೊಂಡು ಕರೆಂಟ್ ಅವ್ರನ್ನ ಕರ್ಸಿದ್ರು ಒಳಗಡೆ ಬಿಡಲ್ಲ ಅಂತಾರೆ, ವಾಟ್ರ್ ಅವ್ರನ್ನ ಕರ್ಸಿದ್ರು ಒಳಗಡೆ ಬಿಡಲ್ಲ ಅಂತಾರೆ. 9:30 ಮೇಲೆ ನಾವು ಕರೆಂಟ್ ರೆಡಿ ಮಾಡ್ಕೊಂಡು ನೀರು ಆನ್ ಮಾಡಿಕೊಂಡು ಆವಾಗ ನಾವು ಮಕ್ಳಿಗೆ ಹಾಲು ಊಟ ಹೋಟ್ಲಿಂದ ತಂದು ತಿಂದಿದ್ದೀವಿ, ರೇಷನ್ ಎಲ್ಲ ತಂದಿದ್ದೀವಿ. ಮಾಡ್ಲಿಕ್ಕೆ 9:30ವರೆಗೂ ಬಿಟ್ಟಿಲ್ವಲ್ಲ.
ನಾವೇನ್ ಮಾಡೋದಪ್ಪ? ಇದಕ್ಕೆ ನ್ಯಾಯನೇ ಇಲ್ವಾ?
ಯಾರೇ ಒಬ್ಬ ವ್ಯಕ್ತಿ ಬಂದ್ರು ಗೇಟಲ್ಲಿ ನಿಲ್ಸ್ಕೊಳ್ಳೋದು, ಅಲ್ಲಿ ಕಳ್ಸೋದು, ಈಚೆ ಕಡೆ ಬರಬಾರ್ದು, ಒಳಗಡೆ ಏನು ಕೊಡಬಾರ್ದು, ನೀರು ಕೊಡಬಾರ್ದು ಅವರಿಗೆ. ಈ ಥರ ದೌರ್ಜನ್ಯವಾಗಿ ಮಾತಾಡಿದ್ರೆ ನಾವಿರೋದಕ್ಕೂ ಇಲ್ಲಿಗೂ ಒಂದು 18 ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರದಿಂದ ಬಂದು ನಾವು ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಇಲ್ಲಿನ ಆರಕ್ಷಕ ಠಾಣೆಯವರು ಹೋಗಿ ಅವ್ರಿಗೂ ಹೇಳಿ, ಏನೋ ಅವರು ವಯಸ್ಸಾದಂಥವ್ರು, ಒಂದಿಬ್ಬರು ಲೇಡೀಸ್ ಇದ್ದಾರೆ, ಒಬ್ರು ಜೆಂಟ್ಸ್ ಇದ್ದಾರೆ, ಅವ್ರಿಗೆಲ್ಲ ಒಂದು ಮಾಡಿ ಕೊಡಬೇಕು. ನಿಮ್ಮ TV ಮುಂದೆ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ಸರ್.
ಇನ್ನೇನು ಕೇಳ್ತೀರಪ್ಪ?
ಇಲ್ಲ, ಇಲ್ಲಿ ಸ್ಥಳ ಹೇಳಿ, ಸ್ಥಳ ಅಡ್ರೆಸ್ ಹೇಳಿಲ್ಲ ಅವರು, ಅಡ್ರೆಸ್ ಹೇಳಿಲ್ಲ.
ಏನು ಮಾತಾಡೋದಪ್ಪ ಸರ್? ಇವರು ಒಂದು ನಿಮಿಷ ಮಾತಾಡ್ತಾರೆ, ಯಾಕಂದ್ರೆ.
ಅಡ್ರೆಸ್.
ತೊಂದರೆ ಕೊಡಲಿಲ್ಲ. ಅವ್ರ ತಮ್ಮನಿಗೆ ಮಾರಿದ್ರು. ನಮ್ಮ ಇದನ್ನೇ ಈ ಅಪ್ಪ, ನಮ್ಮ ಯಜಮಾನ್ರು ಅಣ್ಣನೇ ಇವರು, ನಾವೆಲ್ಲ ಚಿಕ್ಕಪ್ಪನ ದೊಡ್ಡಪ್ಪನ ಮಕ್ಕಳು.
ಹ್ಞೂ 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 ಹ್ಞೂ
ನಾವು ಅವತ್ತಿಂದ ಇದ್ದೀವಿ, ಇವತ್ತಿಗೂ ಇದ್ದೀವಿ.
ಹ್ಞೂ ಹ್ಞೂ
ಇವ್ರ ಮೊದಲ ದೇಶ ನಮ್ಮ ಇದೇ, ನಮ್ಮದೇ ಈ ಜಮೀನುಗಳು.
ಹ್ಞೂ ಹ್ಞೂ
ಈ ದೇವಸ್ಥಾನ ಕಟ್ಟಿದವರು ತಾತ ನಾವು ಸೇರಿ ದೇವಸ್ಥಾನ ಕಟ್ಟಿದ್ದು, ಆಮೇಲೆ ದೊಡ್ಡದು ಮಾಡಿದ್ದು.
ಹ್ಞೂ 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 ಹ್ಞೂ
ಇವ್ರು ಇಷ್ಟ ಕಿಡ್ಕೊಂಡು ಅವ್ರ ಮಾವ, ಅವ್ರ ಅತ್ತೆ ಅವರೆಲ್ಲ ತೀರೋಗ್ಯಾರ ಸರ್.
ಹ್ಞೂ
ಅವ್ರ ಮೊನ್ನೆ ಗಂಡನೂ ತೀರೋದ್ರು.
ಹ್ಞೂ ಹಾಂ ಹಾಂ
ಆ ಗಂಡ ಸತ್ತ ಮೇಕೆ ಯಾವ ಪೇಪರ್ಗಳು ಎತ್ಕೊಂಡು ನೋಡಿ ಹಿಂಗೆ ಮಾಡಿ ಕಿಡ್ಕುಲ ಕೊಟ್ಟರು ಅಂತ ಇಷ್ಟೊಂದು ಸಾಧ್ಯವಿಲ್ಲ.
ಹ್ಞೂ
ಒಂದು ದಿವಸ ನಮ್ಮನ್ನು ಬಿಡ್ತಾರೆ, ಒಂದು ದಿವಸ ಬಿಡಬೇಡ್ರಿ ಅಂತಾರೆ, ಒಂದು ದಿವಸ ಬಿಡ್ತಾರೆ, ಒಂದು ದಿವಸ ಬಿಡಬೇಡ್ರಿ ಅಂತ.
ಹ್ಞೂ
ನೆನ್ನೆಲ್ಲ ಆಸೆ ಬಿಡಲೇ ಇಲ್ಲ.
ಹಾಂ ಹಾಂ
ಹಾಂ, ಹಿಂಗೆ ಮಾಡಿ ಯಾರೂ ಹೋಗ್ಬಾರ್ದು, ನಾವು ಸ್ಟೇಷನ್ಗೆ ಸೇರಿಸ್ತೀವಿ ನಿಮ್ಮನ್ನು ಅಂತಾರೆ.
ಹ್ಞೂ ಹ್ಞೂ
ಊರು ಜನ ಯಾರನ್ನ ಬಂದರೆ ನಾವು ಬಿಡಲ್ಲ, ಸ್ಟೇಷನ್ಗೆ ನಿಮ್ಮನ್ನು ಹಾಕ್ತೀವಿ, ಹೋಗ್ಕೂಡ್ದು ಅವ್ರ ದೇವಸ್ಥಾನಕ್ಕೆ ಅಂತ.
ಹ್ಞೂ ಹ್ಞೂ
ನನ್ನೇನು ಹೋಗ್ಕೂಡ್ದು ಗಿಕ್ಕೊಡ್ದು ಅನ್ನೋಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ನಾನು 70-80 ವರ್ಷದಿಂದ ಇದ್ದವಳು, ಅವಳು ನೆನ್ನಿಗೆ ಮೊನ್ನೆಗೆ ಬಂದವಳು.
ಈ ಹ್ಞೂ ಹ್ಞೂ ಹ್ಞೂ
ಹಾಂ, ಇಷ್ಟು ದೌಲತ್ತು ಮಾಡ್ತಾವ್ರೆ, ಸರಿನಾ?
ಹ್ಞೂ ನೀವು ಅವಾಗಿಂದ ಪೂಜೆ ಮಾಡ್ಕೊಂಡ್ ಬಂದಿದ್ದೀರಾ, ಇವಾಗ ತೊಂದರೆ ಕೊಡ್ತಾ ಇದ್ದಾರೆ.
ಹಾಂ, ಅವತ್ತಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ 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 ಅವಾಗ ಊರಿನ ಜನರೆಲ್ಲ ಬರ್ತಾ ಇದ್ರು, ಇವಾಗ ಇವಾಗ ಬೆದರಿಕೆ ಆಗ್ತಾ ಇದ್ದಾರೆ.
ಊರಿನ ಜನ ಬರ್ತಾಯಿದ್ರು ಆಮೇಲೆ. ಹಾಂ, ಈಗಲೂ ಬರ್ತಾರೆ ಸರ್.
ಹ್ಞೂ ಬಟ್ ಬೆದರಿಕೆ ಆಗ್ತಾ ಇದ್ದಾರೆ. ಹ್ಞೂ
ಹಾಂ, ಇವಾಗ ಇವ್ರು ಬೆದರಿಕೆ ಹಾಕ್ತಾರೆ.
ಹ್ಞೂ
ಯಾರೂ ಇಲ್ಲ ಸರ್, ಊರವರು ಒಬ್ಬರು ಹಂಗೆ ಏನಿಲ್ಲ. ಇವ್ರ ಮನೆ ಒಂದು ಮನೆಯವರೇ ಹಿಂಗೆ ಬೆದರಿಕೆ ಹಾಕೋದು ನಿಯಮ.
ಹ್ಞೂ ಹ್ಞೂ ಓಕೆ ಓಕೆ.
ದೇವಸ್ಥಾನ ಅನ್ನೋದು ಭಯ ಬೇಡವಾ?
ಹ್ಞೂ
ಅಲ್ಲ, ದೇವರು ಅನ್ನೋದು ಭಯ ಬೇಡವಾ? ಮನ್ಸನ್ಗೆ ಎದುರ್ತಿದ್ರೇನು ದೇವ್ರಿಗಾದ್ರೂ ಅಂಜಬಾರ್ದ?
ಓಕೆ.
ಕಿರುಕುಳ ಕೊಡ್ತಾವ್ರೆ.
ಎಷ್ಟು ವರ್ಷದಿಂದ ಇದ್ದೀರಾ?
ಸರ್, ನಾವು ಇದೇ ಊರಲ್ಲಿ ಹುಟ್ಟಿರೋದು, ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದು.
ಓಕೆ.
ನಾವು ಮದುವೆಯಾಗಿ ಹೋಗಿದ್ದೀವಿ.
ಹಾಂ ಹಾಂ
ದೇವಸ್ಥಾನಗಳಿಗೆ ಬರೋಕೆ ತುಂಬಾ ತೊಂದರೆ ಕೊಡ್ತಾರೆ.
ಹಾಂ
30-40 ವರ್ಷದಿಂದ ಇಲ್ಲಿ ಪೂಜೆ ನಡೀತದೆ.
ದಯವಿಟ್ಟು ಯಾರು ಮಾತಾಡಬೇಡಿ.
ಹ್ಞೂ ಹ್ಞೂ
ಇದು ಹಿರೀಕರು ಜಮೀನು, ಅವ್ರ ತಾತ ಮುತ್ತಾತನ ಜಮೀನು ಇದು.
ಹ್ಞೂ ಹ್ಞೂ. ಅವಾಗಿಂದ ಯಾರು?
30-40 ವರ್ಷದಿಂದನೂ ಇಲ್ಲಿ ಪೂಜೆ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ಬೆಳೆದಿರೋದು.
ಹ್ಞೂ ಹ್ಞೂ
ಆ ಅಮ್ಮ ನೆನ್ನೆಗೆ ಮನೆಗೆ ಬಂದು ನಮ್ಮನೆ ಒಳಗೆ ಬಿಡಲ್ಲ. ನೆನ್ನೆಲ್ಲ 11 ಗಂಟೆಗೆ ಬಂದವಳು 9:30 10 ಗಂಟೆಗೆ ನಿಂತಿದ್ದೀವಿ ದೇವಸ್ಥಾನದಲ್ಲಿ.
ಹ್ಞೂ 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 ಹ್ಞೂ
ಬರೇ ತೊಂದರೆ. ಈ ವಯಸ್ಸಾದವ್ರಿಗೆ ಇಷ್ಟು ತೊಂದರೆ ಕೊಡಬಾರ್ದು.
ಹ್ಞೂ ಹ್ಞೂ
ಜಮೀನು ಅವ್ರದ್ದೇ ಆಗ್ಬೋದು, ಇನ್ನೊಬ್ರದ್ದಾಗ್ಬೋದು. ಇದ್ದಿದ್ದು 40 ವರ್ಷದಿಂದ ಇವರೇ ಇರೋದು.
ಹ್ಞೂ ಹ್ಞೂ
ಇವತ್ತು ಹೊಸ್ದಾಗಿ ಹೆಂಗಾಗಿತ್ತು ಅವಳಿಗೆ, ಹೆಂಗ್ ಮಾಡ್ಕೊಂಡ್ಲು?
ಹ್ಞೂ ಹ್ಞೂ
ಇದೆಲ್ಲ ಅನ್ಯಾಯ ಅಲ್ವಾ?
ಹ್ಞೂ. ನೀವೇನಾದ್ರು ಹೇಳಿದರೆ ಅವರು ನಿಮ್ಮ ಮೇಲೇನು ದಬ್ಬಾಕಿ ಅಂದರೆ ನೀವು ಹೋಗ್ಬೇಡಿ ಅಂತ.
ದಬ್ಬಾಳಿಕೆ ಏನ್ ಮಾಡ್ತಾಳೆ?
ಹ್ಞೂ.
ಏನು ಮಾಡೋಕ್ಕಾಗೋದಿಲ್ಲ ಅವಳು.
ಹಾಂ ಹಾಂ.
ಎಲ್ಲ
ಅಲ್ಲ, ನಿಮಗೂ ದೇವಸ್ಥಾನಕ್ಕೆ ಹೋಗಬೇಡಿ.
ಅದೆಲ್ಲ ಮಾಡಬಾರ್ದು ಅಂತ ನಾವು ಕೇಳೋದು.
ಹಾಂ, ನೀವು ಕೇಳಿದರೆ ಏನಂತಾರೆ ಅವರು?
ತೊಂದರೆ ಕೊಡಬಾರ್ದು ದೇವಸ್ಥಾನಕ್ಕೆ.
ಬೆದರಿಕೆ ಹಾಕ್ತಾರಾ? ಹೋಗ್ಬೇಡಿ.
ಹೆದರಿಕೆ ಆಗ್ತಾರೆ, ಒಳಗೆ ಬಿಡಲ್ವಲ್ಲ, ಹೋಗ್ಬೇಡ್ರಿ ಅಂತ ಬಿಡ್ತಾರೆ.
ಹಾಂ ಹಾಂ, ಹೋಗ್ಬೇಡಿ ಅಂತ ಹೇಳ್ತಾರೆ.
ಗೇಟ್ ಹಾಕೋದು, ಗೋಡೆ ಕಟ್ಟೋದು, ಆ ಕ್ಯಾಮ್ರಾ ಇಕ್ಕೋದು, ಯಾರು ಬರ್ತಾರೆ ಅಂತ ನೋಡೋದು, ಅವ್ರು ಬೇಕಾದವ್ರನ್ನ ಒಳಗಿಟ್ಕೊಳೋದು, ಅವ್ರ ಕೈಲೆಲ್ಲ ನಮ್ಮನ್ನ ಕಳ್ಸಿಸೋದು ಆಸೆಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಇವೆಲ್ಲ ಹೆಂಗ್ಸು ಮಾಡೋದು ಸರಿನಾ ಇದು?
ಹ್ಞೂ ಹ್ಞೂ.
ಇವಳಂಗೆ ತಾನೇ ನಾವು ಒಂದು ಹೆಣ್ಣು, ನಮಗೆ ತೊಂದರೆ ಕೊಟ್ಟರೆ ನಾವು ಕೇಳಬೇಕಲ್ವಾ?
ಹಾಂ. ಓಕೆ
ಎಲ್ಲೋಗ್ಬೇಕು? ದೇವಸ್ಥಾನಗಳಿಗೆ ಬರೋರು ಬರ್ಬೇಕಲ್ವಾ? ಎಲ್ಲ ಭಕ್ತಾದಿಗಳಲ್ವಾ? ಊರನ್ನೇ ಎದುರಾಕೊಂಡು ಇವಳು ಒಬ್ಳೆಗೆ ನಾ ಹಾಕಿರೋದು. ಜಮೀನು 40 ವರ್ಷದಿಂದ ಇಕ್ಕೊಂಡಿರೋರು ಏನಾಗಬೇಕು? ಅವ್ರ ಕುಟುಂಬ ಏನಾಗಬೇಕು? ಅವ್ರ ಮನೆ ದೇವ್ರಿದು ಅಲ್ವಾ? ತೊಂದರೆ ಕೊಡೋದು ಸರಿನಾ? ಇವೆಲ್ಲ ತೊಂದರೆ ಎಲ್ಲ ಇದು ಕಾನೂನು ಭದ್ರವ ಮಾಡಿ ಅವರಿಗೆ ಸಿಗ್ಬೇಕು, ರಕ್ಷಣೆ ಸಿಗ್ಬೇಕು ಅವ್ರಿಗೆ.
ಓಕೆ ಓಕೆ ಸರ್ ಬನ್ನಿ. ಇದು ಎಲ್ಲಿಂದ, ಬೆಂಗಳೂರಿಂದ ಎಲ್ಲಿ ಬರುತ್ತೆ ಇದು, ಯಾವ?
ಇದೇ ಊರಲ್ಲೇ ಹುಟ್ಟಿರೋದು.
ಹ್ಞೂ ಹ್ಞೂ
50 ವರ್ಷ ಆಯಿತು ನಮ್ದು, ಇವಾಗ 52 ವರ್ಷ.
ಹ್ಞೂ
ಅಪ್ಪ ಅಮ್ಮ ಎಲ್ಲ ಇದ್ದು ಇದೇ ಊರಿಗೆ ಇದ್ದು ಜಾಗ ಇದು.
ಹ್ಞೂ
ಇದು ತಲತಲಾಂತರದಿಂದ ಬಂದಿರೋ ದೇವಸ್ಥಾನ ಇದು. ಯಾರ ಸೊತ್ತು ಅಲ್ಲ ಸ್ವಾಮಿ ಇದು. ಇಲ್ಲೇ ಮೂಲವಾಗಿ ನೆಲೆಸಿರೋ ದೇವರಿದು.
ಹಾಂ
ಈ ದೇವ್ರನ್ನೇ ಬಿಟ್ಟು ಮುಂದಕ್ಕೆ ಹೋಗಿ ಅಲ್ಲೋಗಿ ಇಲ್ಲೋಗಿ ಅನ್ನೋದೆಲ್ಲ ತಪ್ಪು. ಅದು ಒಂದು ದೇವ್ರನ್ನ ಬದಲಾಯಿಸೋ ಅಧಿಕಾರ ನಮಗೂ ಇಲ್ಲ, ನಿಮಗೂ ಇಲ್ಲ, ಯಾರಿಗೂ ಇಲ್ಲ.
ಹ್ಞೂ ಹ್ಞೂ
ದಯವಿಟ್ಟು ಈ ಊರಿಗೆ ರಕ್ಷಣೆ ಆಗಿರೋ ಈ ದೇವ್ರಿಗೆ ಈ ಮೂಲ ಸ್ಥಳವಾಗಿ ಈ ದೇವಸ್ಥಾನದಾಗಿ ಇಲ್ಲೇ ನೆಲೆಸಿ ನಮಗೆ ಪೂಜೆ ಮಾಡೋಕ್ಕೆ ಊರಿನ ಜನಗಳಿಗೆ ಆಗಲಿ ಬೇರೆ ಬರೋವಂಥ ಭಕ್ತರುಗಳಿಗೆ ಆಗಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಇವ್ರ ವಯಸ್ಸಲ್ಲಿ ನಾವಿರೋಕ್ಕಾಗಲ್ಲ. ಈಗಿರೋ ವಯಸ್ಸಿಂದನೇ ನಮ್ಮ ಮುಂದಕ್ಕೆ ಆ ದೇವ್ರು ಏನಿದೆಯೋ ಆ ಪೂಜೆ ನಾವು ಪೂಜೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ದೆ.
ದೇವ್ರ ಮುಖ್ಯ ಅಂತ ಇದ್ರಲ್ಲ, ಬೇಕಾ ಬೇಡ? ಸೊ ನೀವೆಲ್ಲ ನಿಂತ್ಕೊಂಡು ಅವ್ರ ವಿರುದ್ಧ ಇದು ಪರ್ಸೆಂಟೇಜ್.
ಹಾಂ
ಸರ್, ಈ ಊರಿಗೆ ಈ ದೇವಸ್ಥಾನ ತುಂಬ ಮುಖ್ಯವಾಗಿದೆ. ಅವಾಗಿಂದ ತುಂಬ ವರ್ಷದಿಂದ ಎಲ್ಲ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಭಕ್ತಾದಿಗಳೆಲ್ಲ, ಹಳ್ಳಿ ಜನರೆಲ್ಲ.
ಹಾಂ ಹಾಂ
ಸೊ ನೀವು ಹಳ್ಳಿ ಜನರೆಲ್ಲ ಸೇರಿ ಅವ್ರಿಗೇನೋ ಅವ್ರ ವಿರುದ್ಧ ಏನಾದ್ರು ಕ್ರಮ ತಗೊಳ್ಳೋದು ಏನಾದ್ರು ಮಾಡ್ತಾ ಇದ್ದೀರಾ? ಯಾಕಂದ್ರೆ ದೇವಸ್ಥಾನ ಅವಾಗಿಂದ ತುಂಬ ಇದಾಗಿದೆ.
ಕ್ರಮ ತಗೊಳ್ಬೇಕು ಅಂತಲೇ ಸ್ವಾಮಿ ನಾವು ಕೇಳ್ತಾ ಇರೋದು. ಈ ದೇವಸ್ಥಾನ ನಮಗೆ ಬಿಟ್ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಊರಿನ ಜನಗಳಿಗೆ ಅನುಕೂಲ ಆಗಿರೋಂಥ ಈ ದೇವಸ್ಥಾನ ಈಗ ಇಲ್ಲಿ ಕಟ್ಟಿರೋಂತಹ ಮಂಟಪದಾಗೆ ಯಾರೇ ಭಕ್ತರುಗಳು ಬಡವರೇ ಆಗಲಿ ಎಂಥವ್ರು ಎಲ್ಲ ಸಾಹುಕಾರರು ಶ್ರೀಮಂತರು ಅಂತಲೇ ಅಲ್ಲ, ಅವ್ರು ಬಂದು ಏನಾದರೂ ಒಂದು ಮಕ್ಕಳು ನಾಮಕರಣ ಮಾಡ್ಬೋದು, ಇಲ್ಲ ಬಡವರು ಮದುವೆಗಳು ಮಾಡ್ಕೊಬೋದು.
ಹ್ಞೂ.
ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ರೆ ದೇವಸ್ಥಾನನ ನಮಗೆ ಉಳಿಸ್ಕೊಟ್ಟು ಈ ಊರಿನ ಜನಗಳಿಗೆ ಭಕ್ತಾದಿಗಳು ಎಲ್ಲರಿಗೂ ನಮ್ಮ ದಾರಿ ಮಾರ್ಗ ಬಿಟ್ಕೊಟ್ಟು ಈ ದೇವರು ಇಲ್ಲೇ ಇರೋಂಗೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಬಸ್ಸಿನ ಸೌಕರ್ಯ ಹೇಗಿದೆ, ಯಾವ ರೀತಿಯಲ್ಲಿ ಬರಬೇಕು, ಎಲ್ಲಿದೆ ಈ ದೇವಸ್ಥಾನ?
ಈ ದೇವಸ್ಥಾನದ ವಿಳಾಸ ಶ್ರೀ ಸಿದ್ಧಮುನೀಶ್ವರ ದೇವಾಲಯ, ಪಾಕೇಗೌಡರ ಪಾಳ್ಯ, ಸಿಲುವೇಪುರ ಅಂಚೆ, ಕಸಘಟ್ಟಪುರ ಗ್ರಾಮ ಪಂಚಾಯಿತಿ, ಹೆಸರಘಟ್ಟ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು. ಬೆಂಗಳೂರು ಸಿಟಿಯಿಂದ ಸುಮಾರು 18 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಮೆಜೆಸ್ಟಿಕ್, ಮಾರ್ಕೆಟ್, ಶಿವಾಜಿನಗರ್ ಮೂರು ಬಸ್ ನಿಲ್ದಾಣಗಳಿಂದ ಬಸ್ ಸೌಕರ್ಯ ಮಾತ್ರ ಭಾಳ ಚೆನ್ನಾಗಿದೆ. ಭಕ್ತಾದಿಗಳು ಬಂದು ದಯವಿಟ್ಟು ಒಂದು ಸಾರಿ ಈ ದೇವಸ್ಥಾನನ ಸಂದರ್ಶನ ಮಾಡಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ಬಗೆಹರಿಸಿಕೊಳ್ಳಬಹುದು. ಅದಕ್ಕೆ ಭಗವಂತ ನಿಮಗೆ ಪೂರ್ತಿ ಅನುಗ್ರಹ ಮಾಡುತ್ತಾನನ್ನೋ ನಂಬಿಕೆಯಿಂದ ತುಂಬ ಭಕ್ತಾದಿಗಳು ಬಂದು ಅವರ ಕೋರಿಕೆಗಳನ್ನು ಕೋರಿಕೊಂಡು ಇಂದಿನವರೆಗೂ ಅವರ ಕೋರಿಕೆಗಳೆಲ್ಲ ತೀರಿ ಇನ್ನಿಗೂ ಹುಡುಕಿಕೊಂಡು ಭಾಳ ಬೇರೆ ಬೇರೆ ಡಿಸ್ಟಿಕ್ಗಳಿಂದ ಕೂಡ ಬರ್ತಾ ಇದ್ದಾರೆ ನಮ್ಮ ದೇವಸ್ಥಾನಕ್ಕೆ. ನಾವು ಭಗವಂತನಲ್ಲಿ ಒಂದೇ ಪ್ರಾರ್ಥನೆ, ಬರುವ ಭಕ್ತಾದಿಗಳು ಏನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾರೆ ಭಗವಂತ ಅವರ ಕಷ್ಟಗಳನ್ನು ತೀರಿಸಿ ನೀನು ಅವರ ಕಡೆಯಿಂದ ಸೇವೆ ಮಾಡಿಸಿಕೊ ಅನ್ನೋ ಭಾವನೆಯೇ ನಮ್ಮಲ್ಲಿ ಸ್ವಾಮಿ.
ಯಾವ ಟೈಮಲ್ಲಿ ಮತ್ತು ಯಾವ ವಾರ ಬರ್ಬೋದು ಅಂತ, ಯಾವ ದಿನ ಬರ್ಬೋದು?
ಇದಕ್ಕೆ ನಾವು ಸಮಯ ಟೈಮು ಏನು ಇಕ್ಕಿಲ್ಲ ಸ್ವಾಮಿ. ಯಾವ ಭಕ್ತರಿಗೆ ಬರ್ತಾರೆ ಪಾಪ ಅವರಿಗೆ ಸಮಯ ನಿಗದಿ ಮಾಡಿದ್ರೆ ತೊಂದರೆ ಆಗುತ್ತೆ. ಅವರಿಗೆ ಯಾವ ಕಾಲದಲ್ಲೂ ಬಂದ್ರೂ ದೇವಸ್ಥಾನ ತೆಗೆದಿರುತ್ತೆ, ಅವರು ಬಂದು ಪೂಜೆ ಮಾಡಿಸ್ಕೊಂಡು ಅವ್ರು ಏನು ಬೇಕೋ ಮಾಡಿಸ್ಕೊಂಡು ಹೋಗ್ಬೋದು ಅಂತ ಅನ್ನೋ ನಮ್ಮ ಕೋರಿಕೆ ಸ್ವಾಮಿ. ದಯವಿಟ್ಟು ಭಕ್ತಾದಿಗಳು ಈ ನಿಶ್ಚಿಂತೆಯಿಂದ ಯಾವುದೇ ತೊಂದರೆಗಳಿಂದ ಬರುವುದಕ್ಕೆ ಅನುವು ಆಗಬೇಕು. ಈಗ ಸ್ವಲ್ಪ ತೊಂದರೆ ಆಗುತ್ತಿದೆ, ಆ ತೊಂದರೆ ಎಲ್ಲ ಕಾನೂನು ರೀತಿಯಲ್ಲಿ ಬಗೆಹರಿದು ಭಕ್ತಾದಿಗಳು ಬಂದು ಹೋಗೋದಕ್ಕೆ ನೆಮ್ಮದಿ ಆಗಬೇಕು ಅನ್ನೋದು ನಮ್ಮ ಕೋರಿಕೆ.